ಏನ ಏನಾಯ್ತು?
ಏನ್ ಮಾಡಾಕತ್ತಿ?
ಏನಿಲ್ಲ, ವಿಡಿಯೋ ನೋಡಕತ್ತಿದೆ.
ಯಾರ್ದ?
ಹೇ, ರೀಲ್ಸ್.
ಅವ್ವ, ನಿನ್ನ ಫೋನ್ ಎಲ್ಲೈತೆ?
ನಾನು ಚಾರ್ಜ್ ಹಚ್ತೀನಿ, ಐಫೋನ್ ಸ್ವಿಚ್ ಆಫ್ ಆಗೈತಿ. ಅವನು ಅದು ಐಫೋನ್ ತೋನಿ ತೋನಿ ಚಾರ್ಜೇ ನಿಂದ್ರೋದು. ನಿಮ್ಮ ಅಪ್ಪ ಎಂತ ಕೊಡ್ತೀನಿ, ಯಾರಿಗೆ ಗೊತ್ತದು?
ಹೌದಲ್ಲ, ಹೌದಪ್ಪ, ಭಾಳ ಒಳ್ಳೆ ಕೆಲಸ ಮಾಡ್ತಿ. ಚಾರ್ಜ್ ಆಗೈತಂತ ನಂದಟ್ ನಿಗರ್ ಬಡಿಯಾಕ ನಿಂತೀನ. ಏನ್ ನೋಡತ್ತಿದ್ರಾಗ?
ರೀಲ್ಸ್.
ಯಾರ್ದ ಯಾರ್ದ?
ಹೀರೋ ನೋಡೋದು.
ಯಾರ?
ಯಾರ್ಯಾರಿಗೆ ಗೊತ್ತ?
ನಾ ಯಾರ?
ನಾನು ಹೆಂಡ್ತಿ.
ಹೌದನ? ಈಕಿದ ನೋಡತ್ತಿದ್ದೇನ? ತಗೋ ನೋಡ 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 ನೋಡ
ಹಸುವಾಗಿದ್ದು ಊಟ ತಂಬೋಗು.
ಊಟ ಬೇಕು.
ಹಾ.
ಆಗಲೇ ರೀಲ್ಸ್ ನೋಡತ್ತಿದ್ದೆಲ್ಲ, ಕುಣಿತಾಳು ಕುಣಿತಾಳು, ಆಕಿಗೆ ಕುಣ್ಕೊಂತ ಅಡಿಗೆ ತೊಗೊಂಬರ್ತಾಳ ನಿನಗ.
ಮತ್ ನೀ ಯಾರು?
ನಿನಗೆ ఏంటి?
ಮತ್ ತೊಂಬೋಗು ನೀನೇ, ಹಾಗೆ ತರ್ತ ಹಾಗೆ ನಾನು ಹೇಳ್ತೇನೆ.
ಹ್ಮ್, ಹೌದನ? ಅಟ್ಟ ಖರ್ಚು ಮಾಡಿ ನನ್ನ ತಂದಿ ನೀನು. ಎದಕ್ಕೆ ತಂದಿ? ಎದಕ್ಕೆ ತಂದಿ? ನಮ್ಮಪ್ಪ ಮದುವೆ ಮಾಡಿಕೊಟ್ಟ, ನಮ್ಮಪ್ಪ ಐಫೋನ್ ಕೊಡ್ಸ್ಯಾನ, ನಮ್ಮಪ್ಪ ಕಾರ್ ಕೊಡ್ಸ್ಯಾನ, ನಮ್ಮಪ್ಪ ಬಾಂಡೆ ಸಾಮಾನು ಕೊಡ್ಸ್ಯಾನ. ಹೊಳ್ಳಿ ಮತ್ತೆ ಮೊನ್ನೆ ಅಡಿಗೆಗೆ ಹಾಕಾಕ ಉಪ್ಪಿಲ್ದಕ್ಕೆ ಉಪ್ಪ ಖಾರನು ಕೊಟ್ಟು ಹೋಗ್ಯಾನ. ನಿನ್ನ ಸಡಗರಕ್ಕ ನೀನು ಎದಕ್ಕಾರ ಮದುವೆ ಆದ್ನು? ಮಣ್ಣಾಗಲಿ ಹೋಗ್ಲಿ, ಚಂದ ಮಾಡಲಿ, ನಿನ್ ಹುಗ್ದ ಬರಲಿ, ನಿನ್ ಹುಗ್ಗಿ ಉಂಡು ಬರಲಿ. ಎಷ್ಟು ಬೇದ್ರು ನಾಚಿಕೆ.
ಹೊಡೆದು ಬಿಡ್ತೀನಿ ಮತ್ತು.
ಡೂಪ್ಲಿಕೇಟ್ ನೀವು?
ನಿಮ್ಮವನು ಒರಿಜಿನಲ್ ಅದಾವ. ನಿಮ್ಮ ಖಾನ್ದಾನ್ನೇ ಕಟ್ಟಿ ಎಳ್ಕೊಂಡು ಹೋಗ್ಬೋದು, ಅಷ್ಟು ಕೂದಲದ ನಮ್ಮ ಮಗ. ಯಾ.
ಏನ ರೀಲ್ಸ್ ದೇವ್ ದೇವ್ ಬಡ್ಕೊಂತ ನಿನಗ?
ಇಲ್ಲ.
ನೀ ಹೆಚ್ಚಿಗೆ ಬಾಡತಿ, ಭಾಳ ಮಾಡತಿ ಮಗನ, ಹೇಳತ್ತೇನ್ ಕೇಳ.
ಏನ್ ಏನು ಬೆಸ್ಟ್ ಅಂದೆ? ಏ ಏ
ಯವ್ವ ಹೊಡ್ಯಾತಾನೋ ಯವ್ವ, ಬರ್ರಿ ಓ ಯವ್ವ,
ಯಾವಾಗ ಹೊಡ್ದೀನಿ?
ಯವ್ವ ಎಟ್ ಹೊಡ್ಯಾತಾನ ಯವ್ವ ಮುಂಜಾನೆಗಿಂದ.
ಯಾವಾಗ ಹೊಡ್ದೀನಿ?
ಇಲ್ಲ,
ಇಲ್ಲ, ಎಷ್ಟು ಟೋಂಕಾರ ಮಾಡ್ತಿ, ಓವರ್ ಆ್ಯಕ್ಟಿಂಗೇ ಭಾಳ ಮಾಡ್ತಿ. ನಾ ಎಲ್ಲಿ ಓವರ್ ಆ್ಯಕ್ಟಿಂಗ್ ಮಾಡೋರು ಇನ್ಸ್ಟಾಗ್ರಾಮ್ದಾಗ ಇಷ್ಟ ಅದಾರ ಅಂತ ಮಾಡಿದೆ, ನೀನು ರಿಯಲ್ ಆಗಿದೆ ಅಂತ ಈಗ ಗೊತ್ತಾಯ್ತು ನನಗೆ.
ನೀನು ಭಾಳ ಓವರ್. ಹ್ಮ್, ಹೌದಲ್ಲ? ಅದು ರೀಲ, ಇದು ರಿಯಲ್.
ಹಾ ಇಪ್ಪತ್ತು ಸರ ನೋಡುದು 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 ನೋಡುದು.
ಆಯ್ತಾ ಯಾಕಪ್ಪ
ಏನೋ ನಿನ್ನ ಮನುಷ್ಯ ಅದು ದನಗಿನ ಅದು ಹೊಟ್ಟಿಗೆ ನೀರು ತಿಂತೀವಿ ಅನ್ನ ತಿಂತೀವ
ಯಾಕೆ ಏನು ಮಾಡಿ ಅಂತದ್ದು?
ಎಗ್ರೆಸ ತಿಂತಿರ್ಬೇಕು ನೀ.
ಹ್ಞೂ ತಿಂತೀನಿ ಅದೇ ಸಂಜೆಗೆ ಹೋಗಿ ತಿನ್ಬೇಕು ಎಗ್ ರೈಸ್.
ಏನ ಏನ್ ನಾಚಿಕೆ ಮಾನ ಮರ್ಯಾದೆ ಎಲ್ಲಿಟ್ಟಿಲ್ಲ ಅದನ್ನ?
ಅದು ಒಳಗಿನ ಕೋಲಾಗಿತ್ತೀನಿ. ಸರಿ, ನನ್ನ ಫೋನ್ ಹಾಂ ನಾನು ಫೋನ್ದಾಗ ನೋಡ್ತೀನಿ ಆಯ್ತು.
ನನಗೆ ಎದಕ್ಕೆ ಜನ್ಮಕ್ಕೆ ಇದೆಯಾಗಿ ನೋಡ್ಲೇನಿ ನಮ್ಮಪ್ಪ ಫೋನ್ ಹಚ್ತಾನೆ ಇವತ್ತು ತಡಿ, ನಿನ್ ಮುಂದೆ ಕುಂತ ಹಚ್ತಾನ
ಏ ಸರಿ, ನಿಮ್ಮಪ್ಪ ಅಲ್ಲ ಅವ್ರ ಅಪ್ಪನ ಕರ್ಕೊಂಬೋಗು.
ಅಂಜುದಿಲ್ಲ ನೀ ಯಾರಿಗೂ?
ಇಲ್ಲ ಇಲ್ಲ.
ನಮ್ಮ ಅಣ್ಣಾಗ ಹಸ್ತಂಗ.
ಇವನವನ ನಮ್ಮ ಅಪ್ಪಾಗ ಒಂದು ಎಂದು ಬುದ್ಧಿ ಬರ್ತೈತು. ನಮ್ಮ ತಂಗಿದ ಮದುವೆ ಮಾಡಿ ಮೂರು ವರ್ಷ ಆತು, ಇನ್ನು ನಂದು ಯಾವಾಗ ಮದುವೆ ಯಪ್ಪ, ನನಗರ ಸಾಕಾಗಿ ಹೋಗೈತಿ. ಹಾಂ ಹಲೋ ತಂಗಿ.
ಹಲೋ ಅಣ್ಣ. ಹ್ಞೂ ಅಣ್ಣ.
ಹಾಂ ಯವ್ವ. ಹಾಂ ಹಾಂ ಹಾಂ
ಹ್ಞೂ ಅಣ್ಣ, ಈಗ ಬಾಯ್ ಅಣ್ಣ.
ಹಾಂ ಈ ಸದ್ಯ ಬನ್ನಿ ನೋಡು. ಹಾಂ
ಹ್ಞೂ ಅಣ್ಣ, ಬಾಯ್ ಅಣ್ಣ, ಇಲ್ಲೇ ಕುಂದಿರ್ತೇನೆ.
ನಾವು ಒಬ್ಬನೇ ಯಾಕೆ ಹೋಗ್ಲಿ, ನಮ್ಮ ಅಪ್ಪನ ಕರ್ಕೊಂಡು ಹೋಗ್ತಾನೆ.
ಅವನವನು ಊರು ತುಂಬ ಪ್ಲಾಟ್ ನನ್ನ ಅದಾವ ಕರಿ. ಹ್ಞೂ
ಡ್ಯಾಡಿ ತೆಗಿ ಗಾಡಿ.
ಹಾಂ ಯಾಕ ಬರ್ಲಾಕ ನನ್ನ ಬಾಡಿ
ಅಲ್ಲೋ ನಿನ್ನವನು ತಂಗಿ ಫೋನ್ ಹಚ್ಚಾಳು, ಮನೆಗೆ ಹೋಗೋದು ಜಲ್ದಿ ನಡಿ.
ಮತ್ತೇನಂತು ನಾಲ್ಕು ದಿನಕ್ಕೊಮ್ಮೆ ಅವ್ರ ಪ್ರಾಬ್ಲಮ, ಮತ್ತೆ ನಾಲ್ಕು ದಿನಕ್ಕೊಮ್ಮೆ ಏನು ಶರೀರ?
ನಿನ್ನವನು ಏನೇ ಹೇಳ್ತಿದ್ದೆ ದೊಡ್ಡ ಕೋಟ್ಯಾಧೀಶರು ಅದಾರ ಅಂತ ಹೇಳ್ಕಿರಿಂದ ನನ್ನ ತಂಗಿಗೆ ಒಂದ ಒಂದು ಬಟ್ ಹಚ್ಚಿರ್ನು ಅವ್ರು ಅವ್ರು ಐದು ಬಟ್ ಕಡ್ಯಾಕ್ ಮಾಡ್ತಾನ.
ಹ್ಞೂ ಹ್ಞೂ ಈಗ ಹೋಗೋ ನಡಿ, ಮೊದಲು ನಾಲ್ಕು ಬಟ್ಟೆ ತೆಗಿತೋ ಹತ್ತು ಬಟ್ಟೆ ತೆಗಿತೋ ತಗೋಕತ್ತೆ. ಬಾ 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 ನಡಿ ಬಾ.
ನಡಿ ನಡಿ ನಡಿ. ನನ್ನ ತಲೆ ಹಾಂ
ಏನಾದ್ರೂ ಬಗೀರಿ ಹಾಕ್ತೀನಿ ನಡಿ ಅಂತ ಆಯ್ತಿಲ್ಲ, ನೀ ಜರ ಸಮಾಧಾನ ಇರು. ಹ್ಞೂ
ಸಮಾಧಾನ ಇವತ್ತು ಬೇರೆನೇ ಐತಿ.
ಸೊಕಾಸ್ ಬಾ, ಜರ ಸಮಾಧಾನ ಇರು. ಹಾಂ
ತಂಗಿ, ಯವ್ವ ತಂಗಿಯವ್ವ ತಂಗಿ
ಯಾವ ಮಗಳ ಮಗಳ
ಅಪ್ಪ ಬನ್ನಿ ಬಾ, ಒಳಗ್ ಬಾ,
ಬಾ ಬಾ.
ಕುಂದ್ರ. ಎದ್ರ ಮ್ಯಾಗ ಬಂದ್ಯ?
ಆ ಗಾಡಿ ತಂದವ ಇಲ್ಲ, ಸಣ್ಣ ಗಾಡಿ ತಂದು ಅವಸರಲ್ಲೇ ಕರ್ಕೊಂಬಂದೆ ನೀವು ಎಲ್ಲಿದೆ ಅಲ್ಲಿ ಪ್ಲಾಟ್ನಿಂದ ಬಂದೇವ ಹಂಗ.
ದೊಡ್ಡದಾ? ಇರ್ಲಿ ಬಿಡ, ಅದು ಹೋಗ್ಲಿ, ಅದು ಸುಡ್ಗಾಡಕ್ ಹೋಗ್ವಾತಕ್.
ಏನ ಏನ ತಂಗಿ?
ನಿನ್ನ ಹಳೆ ಅದಾನಲ್ಲ, ಹೊಡಿದು ಬಡಿದು ಆಮೇಲೆ ಊಟ ತಂದು ಹಾಕಿದ್ರು ನಡೀತಿತ್ತು ನಂಗೆ, ಉಪವಾಸ ಇಟ್ಟರು ನಡೀತಿತ್ತು.
ಹ್ಞೂ
ಅವನವ್ನ ಆ ಮೊಬೈಲ್ ಕಾಲಾಗ ಸಾಕಾಗಿ ಹೋಗೈತಿ. ನಿನ್ ಹೆಂಡ್ತಿ ಯಾರಾದ್ರೂ ಮೊಬೈಲ್ ಅಂತ ಹೇಳ್ತಾನ. ಯಪ್ಪ
ನನ್ನೇನು ನೋಡ್ತೇವೋ, ವರದಕ್ಷಿಣೆ ಬೇಡ ಅಂತಾರ ಐಫೋನ್ ಐಫೋನ್ ಕೊಂಡಿಸ್ಕೊಟ್ಲೆ ಉಂಡ್ರೀಗ.
ಹಳೆ ಹಳ್ಯಾಕ ಚಂದ ಕಾಣ್ಲಿ ಅಂತ ಹೇಳಿ ನಾ ಕೊಟ್ಲಪ್ಪ ಹಳೆ ಮಕ್ಕಳಿಗೆ ಮಗಳ ಕೈಗಿರ್ಲಿ ಅಂತ ಹೇಳಿ. ಅವ ಹಿಂಗೆ ಮಾಡ್ತಂತ ಯಾರಿಗೆ ಗೊತ್ತ?
ನಿನ್ನ ನಿನ್ನವನ ನಿನ್ನವನ ನಿನಗೆ ಬುದ್ಧಿ ಯಾವಾಗ ಬರ್ತೋ ಮುದಕ್ ಆದೀನಿ. ಆ ದೀಡ್ ಲಕ್ಷ ರೂಪಾಯಿ ಕೊಟ್ಟು ಐಫೋನ್ ಕೊಡ್ಸುದ್ಲೆ ಮೂರು ತೊಲಿ ಮಂಗಲ್ ಚೈನ್ ಹಾಕಿರಟ್ಟುದ್ದ ಹಾಕೊಂಡ್ ಅಡ್ಡಾಡ್ತೀನಿ ಊರು ತುಂಬ.
ಇವು ಮಗಳ ಅದೇ ನೀನು ಸುಮ್ಮನೆ ರೀಲ್ಸ್ ಅದು ಮಾಡ್ತಿಲ್ಲ, ಅದಕ್ಕೆ ನಾ ಕೊಡ್ಸಿದ್ನವ.
ಐ ನಿನ್ ರೀಲ್ಸ್ ಮನಿ ಸುಡ್ಲಿ ಅದನ್ನ. ಅದ್ರಾಗ ರೊಕ್ಕ ಬರ್ತೈತೋ ರೂಪಾಯಿ ಬರ್ತೈತೋ. ಬಂಗಾರ ಮಾಡ್ಸಿದ್ದೆ ಅಂದ್ರ ಕಷ್ಟ ಕಾಲಕ್ಕೆ ಬ್ಯಾಂಕ್ನಾಗರ ಇಟ್ಟು ಬರ್ತೀನಿ.
ಈಗೇನ್ ನಡೀತಿ?
ನೀ ಶೆಡ್ಯಾಕೈತಿ ಅಂದ್ರ ಮೊದ್ಲ ಹಾರ್ಟ್ ಪೇಷಂಟ್ ಅದಿ, ಓರ್ ಮಾಡ್ಬೇಡ, ಗೊತ್ತೈತ್ ನಂಗೆ.
ಹ್ಞೂ ಹ್ಞೂ
ಹ್ಞೂ ಮುಂದೆ ಏನ ಕೂತ್ರೆ ಏನ್ ಮಾಡ್ಲಿ?
ನಮಗೆ ಮತ್ತೆ ಕರಿ ಅವ್ನಿಗೆ ಎಲ್ಲದ ನಾವ ಮತ್ತೆ?
ಇಪ್ಪ ಅಣ್ಣನ ಧ್ವನಿ ಕೇಳಿ ಅವ ಮುಚ್ಕೊಂಡು ನನ್ನ ಮ್ಯಾಗ ಹೋಗಿ.
ಹ್ಞೂ
ನನಗೆ ಗೊತ್ತಿತ್ತ, ಅದಕ್ಕೆ ನಾ ಹೊರಗೆ ನಿಂದಿರ್ತನಂದ್ರು ನೀ ಕೇಳಿಲ್ಲ, ಬಾ ಒಳಗಂದಿನಿ.
ಇಲ್ಲ ಮತ್ತೆ ಒಳಗೆ ಬಾ, ಹೊರಗೆ ನಿಂದಿರ್ತೆ ನೀನು. ಮತ್ತೆ ತಂಗಿ ಕರಿಯಕತ್ತ ಆಟ ಬೆಲೆ ಬೇಡ ನಿನಗೆ.
ಅಣ್ಣ ಏನ ತಲ್ವಾರ್ ತಂದಿ?
ಎಲ್ಲ ತಲವಾರ ಐತಿ ತಂಗಿ, ಅಲ್ಲಿ ಗಾಡಿಯಾಗ ಇಟ್ಟನೆ.
ತಂದಿಲ್ವಾ?
ಹಾ ತಂದೇನೆ.
ಚಲೋ ಮಾಡೀನಿ. ಇದಕ್ಕೆ ಅಂದಲ್ಲ ಅವ. ಇವೇನ್ ಮಾಡ್ತಾನ ಗೊತ್ತ? ನನ್ನ ಮುಂದೆ ಅಟ್ಟ ಚಲೋ, ಅವನ ಮುಂದೆ ರಾತ್ರಿ ಹಾ ಹಿಂಗದಾರ ಇವ್ರು.
ಹಾ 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 ನಾ ಹಿಂಗೆ ನಿನ್ನವು ನಿಂದ ಐತಿದ ಆಟ ಎಲ್ಲ. ನಾ ತಲವಾರ್ ನಾ ತಲವಾರ್ ತಗೊಲಾರ ಹಿಡ್ಕೊಲಾರ್ದ ಚರಿಗೆ ತೊಗೊಂಡ್ ಸಹಿತ ಹೋಗನ್ ತಂಗಿ.
ನನ್ನ ನೋಡಿ ಹೆಂಗ್ ಮಾಡ್ತಾನೆ ಅಂತ ಗೊತ್ತೈತೆ ನನ್ನ ನನಗ.
ಹಾ ಕರಿ ಅವಂಗ, ನಿಂದ ಇಬ್ರದ್ದು ಬೇರೆ ಇದ್ದಂಗೆ ಕಾಣ್ತೈತಿ ಕರೀನಿ.
ಹೋಗಿ ಕರ್ಕೊಂಬೋಗು. ಇಲ್ಲ ಇಲ್ಲ ಕರಿ ಹೋಗು. ನನ್ನ ಹಳೆ ಚಲೋ ಅದ ನೋಡಿ, ನಾ ಹಂಗಿಲ್ಲವ.
ನೀನ ಹೋಗು ಅಣ್ಣ, ನೀ ಹೋಗ್ಬೇಡ, ಮೂರ್ ಆಗ್ತದ ಅಲ್ಲಿ ದಗದ್.
ಚಲೋ ಅದಾನ ಇವ್ ನಡ್ಯಾ ಚಲೋ ಅದಾನೋ, ನಾವ ಇಬ್ರು ಮಕ್ಳು ಕೆಟ್ಟದೇವು.
ಇಲ್ಲವ, ನನ್ನ ಮಕ್ಕಳು ನೀವು ಇಬ್ರು ಚಲೋನೇ ಇದ್ದೀರಿ, ನಾ ಎಲ್ಲಿ ನೀನಿ
ಏ ಹಳೆಯ ದೇವ್ರಲ್ಲ, ಹಳೆಯ ಮನಿ ತೊಳೆ ಇರ್ತಾನ ತಿಳ್ಕೊ.
ಇಲ್ಲವ ನೋಡ, ಆರಾಮಿಲ್ಲ ನನಗೆ.
ಹೊಂಟಿತ ಹೊಂಟಿತ ವಾಪ ತಂದಿಲ್ಲ ಇದ್ರದ್ದು, ವಾಪ ತಂದಿಲ್ಲ
ಇದು ಕಡಿದೈತಿವ ಇವತ್ತು.
ಹ್ಞೂ
ಹೊಕ್ಕತ್ತಿದ.
ಹಾ ಕಡಿ ಕಡಿ ಜಗಳ ಐತಿ ಇವತ್ತು.
ಏ ಇಲ್ಲ ಇಲ್ಲ, ನನ್ನ ಹಳೆ ಚಲೋ ಅದ, ನಾ ಕರ್ಕೊಂಬರ್ತೀನಿ.
ಯಪ್ಪ ನಾ ಇರಂಗಿಲ್ಲ ಇವತ್ತು, ನಾ ಬರಾಕೇನ.
ಬೇಡ, ನಾ ಕರ್ಕೊಂಬಂದು ನಾನು ಸಂಭಾಳಿಸ್ತೀನಲ್ಲ.
ಯಪ್ಪ ಆಕಿದೇನು ಇವತ್ತು ಲಾಸ್ಟ್ ಬಗೆಹರಿಸಿಬಿಡು.
ಹ್ಞೂ ಬಗೆಹರಿಸಿ ಇವತ್ತ.
ಆಯ್ತು ಆಯ್ತು.
ಹೆಂಗ್ ಹೇಳು?
ಮತ್ತೊಮ್ಮೆ ನಾ ಕೇಳಂಗಿಲ್ಲ ಇದನ್ನ.
ಎಲ್ಲದ ನಾವೀಗ?
ಏಕ್ ಮಾರ್ ದೋ ತುಕಡ.
ಏ ಬೇಡ ಬೇಡ, ಹಂಗೆ ಮಾಡಬೇಡ. ನನ್ನ ಮಗಳ ಜೀವನ ಹಾಳಾಕತಿ. ಏಕಮಾರು ದೊತ್ತು ಕೂಡ ನೀ ಮಾಡಿದೆ ಅಂದ್ರೆ ಮಗಳು ಅದಕ್ಕೆ ಬೇಡ.
ಹಾಂ
ನಾ ಹೋಗಿ ಬರ್ತೇನೆ, ಎಲ್ಲ ಮಾತಾಡ್ತೀನಿ.
ಎಣ್ಣ ನಾ ಇರಂಗಿಲ್ಲ ಅಣ್ಣ, ನಾ ಊರಿಗೆ ಬರ್ತೀನಿ.
ಬೇಡ, ಹಂಗೆ ಬರಬಾರ್ದು. ಹಗಲೆ ಮುಗುಲೆ ಹಗಲೆ ಮುಗುಲೆ ತವ್ರ ಮನೆಗೆ ಬಂದ್ರೆ ಆಜು ಬಾಜು ಮನೆಯವ್ರು ಏನು ಅನ್ಕೋತಾರೆ?
ಆಜು ಬಾಜು ಮನ್ಯಾರ ಸಂಬಂಧ ಹುಟ್ಟಿವಿ ನಾವ.
ಏನು ಹಂಗಲ್ಲ, ಆಜು ಬಾಜು ಮನೆಯವ್ರು ಏನು ಅನ್ಕೋತಾರೆ? ಏನು ಹುಡುಗಿರೋ ಮರಿ ನಾಲ್ಕು ದಿನಕ್ಕೊಮ್ಮೆ ಬರೀ ತವ್ರ ಮನೆಗೆ ಬಂದು ಕೊಡ್ತಾರ. ಅದಕ್ಕೆ ಹಂಗಾಗೋದು ಬೇಡ, ನಾ ಎಲ್ಲ ಮಾತಾಡಿ ಹೋಗ್ತೀನಿ ಸಮಾಧಾನ.
ಮಾತಾಡ ಈಗ ಇವತ್ತು ಮಾತಾಡು, ಎಲ್ಲ ಸುದ್ದಿ ಮಾಡಿಬಿಡು. ನಾ ಹಿಡ್ದಕ್ಕಿ ಬರಂಗಿಲ್ಲ ಕಾಕಿ.
ಹ್ಞೂ ಆಯ್ತು, ಮಾತಾಡಿ. ಎಲ್ಲಿದನವ?
ನೀ ಇವತ್ತು ಸರಳ ಐಫೋನ್ ಓದಿ ಚಲೋ, ನೀನ್ ನಾವು ಇಲ್ಲ ಅಂದ್ರೆ ನಿನ್ನ ಹೋಗಿದ್ ಬಿಡ್ತಾನ ನಾ ಮತ್ತೆ ಇವತ್ತು.
ಇವು ಒಯ್ದೇ ಬಿಡ್ತೀನಿ ಇವತ್ತು. ಇಲ್ಲ ಇಲ್ಲ, ಇವತ್ತು ಅದನ್ನು ಒಯ್ದೇ ಬಿಡ್ತೀನಿ ನಾನು. ಆ ಮೊಬೈಲ್ ಇಟ್ಟು ಕೆಡ್ಸಿದ್ರೆ ಮೊಬೈಲ್ ಒಯ್ದು ಬಿಡು ಮೊದಲ.
ಹಾ ಮೊದಲು
ಹಾಂ
ಏನ್
ಮೊಬೈಲ
ಹ್ಞೂ
ಯಪ್ಪ ಹೆಂಗ್ ಮಾಡ್ತಾನ ಗೊತ್ತ ನಾವ?
ಹ್ಞೂ
ಅದ್ರೊಳಗೆ ಹುಡುಗಿಯಾರು ಬಂದ್ರಂದ್ರ ಅವ್ರ ಮುಂದೆ ಅಲ್ಕಿಸ್ಕೊಂಡ ನಿಂದಿರ್ತಾರ. ಆ ಫೋನ್ಯಾಗ ಏನ್ ಕಾಣ್ತಾರೋ ಇವಂಗ? ಏನ್ ನೋಡ್ತೀಯ ಅವನ?
ನನ್ನೇ ನೋಡ್ತಿ ಯಾರಿಗೆ ಉತ್ತರ ಕೂಡ ಅಲ್ಲಿ.
ಇಲ್ಲೋ ಇವ ಏನೇನು ಮಾಡಕತ್ತಾರ ಅಂತ ಹಚ್ಚೈತೆ ನನಗೆ. ಅದಕ್ಕೆ
ಹಾ ಐಫೋನ ಪಡಿಸಿದಲ್ಲ
ನನ್ಗೇನ್ ಕಡಿಮೆ ಆಗೈತಿ ಅಣ್ಣ?
ಅವ ಅವ ಅಷ್ಟು ಸೌಕಾರಕ್ಕೆ ಚಲೋ ಅದನಂತೆ ಅವನಿಗೆ ಅಂತದೆಲ್ಲ ಕೊಟ್ಟೆ ಕರಿ. ಇವ ಬೇರೆ ಬೇರೆ ಹುಡುಗಿಯರು ನೋಡ್ತಾಂತ ಯಾರಿಗೆ ಗೊತ್ತು ನನಗೆ?
ನೀ ನೋಡ್, ನಾ ಹೇಳೇನ್ ಹಗಲ ಮುಗಲ ಹೇಳಂಗಿಲ್ಲ ನಿನಗ.
ಹಾಂ ಹಾಂ
ಇವತ್ ನೀ ಒಂದ್ರಾಗ ಯಾಡ್ ಮಾಡಿದಿ ಚಲೋ, ಇಲ್ಲಂದ್ರ ಮತ್ತ ನಾ ಊರ್ಲ್ ಹಾಕೊಂಡ್ಬಿಡ್ತೀನಿ ನೋಡಿ ಈ ಒಡ್ನಿಗೆನ.
ಇಲ್ಲ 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 ಇಲ್ಲ, ಕರಿ ಕರಿ.
ಇವತ್ತಂಗೆ ಕರಿ ಅವನ, ಕರಿ ಕರಿ ಹೋಗಿ ಕರಿ ಅವನು.
ನಾನು ಹೋದ್ರೆ ಹೊಡಿತಾನವ.
ಏನು ಹೊಡಿತಾನ?
ಅಪ್ಪ ಕಳಸ
ಅಣ್ಣ ಬಂದನ ತಿನ್ನ ಅಣ್ಣ ಬಂದನ ಅಂತ ಹೇಳಿ ಹೋಗಿ ಕರಿ.
ಹ್ಞೂ
ಕರ್ಕೊಂಬರೋ.
ಮನೆಯವ್ರಿ ವಯಸ್ಸಾದವದಿನ ನನಗೆ ಓಡಾಡಿಸ್ತಿರಲ್ಲ.
ನೀನು ಹೋಗಿಲ್ಲ ಮತ್ತ?
ಹೋರಿ ಅಣ್ಣ ತಂಗಿ ಇಲ್ಲೇ ನಿಂದಿರ್ತೀರ, ಯಾರು ಹೋರಿ.
ನೀ ಹೋಗಣ, ನೀ ಹೋಗಣ.
ನೋಡಿ ಏನು ಮಕ್ಕಳು.
ಮಾಮ ಮಾಮ ಏ ಮಾಮ ಮಾಮ ಏ ಇಲ್ಲಿ ಡಕ್ಕೊಂಡ್ ಕೂತಿ ಏನ್ ಮಾಡತ್ತಿ ನೀನು?
ಏ ಇಲ್ಲ, ಇದು ಗಾಡಿ ಕಟ್ಟಾಗ್ತದೆ.
ಅಲ್ಲಿ ಮಂದಿ ಬಂದೈತಿ, ಅಲ್ಲಿ ನಿಂದ ಇವತ್ತು ಫೋನಿಂದ ಏನೋ ಒಂದ್ ಸ್ವಲ್ಪ ನ್ಯಾಯ ನಡ್ದೈತಿ, ಬಾ ಬಗೆಹರ್ಸನ್ ಬಾ ನಡಿ.
ಮಾವಾರ ಬಂದಾರ.
ಮಾವ ಯಾಕ ಹಳೆ ಬೇಡನ? ಮಾವನ ಒಂತೆ ಕಟ್ಟ ಬ್ಯಾಡ ಎಸ್ಕೋತೇನ? ಶಾಣೆ ಅದಿ ನಡಿ ಅಲ್ಲಿ. ಹಾ ಮಾವ ಯಾಕ ಈ ಪೈಲೋನ್ ಒಬ್ಬನ ಸಾಕು ನಡಿಯ. ನಾಲ್ಕು ದಿನ ನಾಲ್ಕು ದಿನ ನಾಟಕ ನಡೆಸಿ ಮಗಳ ಕುಂಡ್ರಲ್ಲಿ.
ಬಾ
ನಿತ್ತಾನ ಹೆಂಗ್ ನೋಡಲೆ, ನೋಡಲ್ಲ ಹೆಂಗ್ ನಿತ್ತಾನ.
ಹೆಂಗ್ಯಾಕೆ ನಿಂತ ಹೊಳ್ಳ
ನಾಲ್ಕು ದಿನ ನಾಲ್ಕು ದಿನಸ್ಕೊಮ್ಮೆ ನಾಟಕ ನಡೆಸಿದೆ ಇದನ್ನ? ಏನು ಮತ್ತೊಂದು ಕೆಲಸ ಇರಂಗಿಲ್ಲ ನಮ್ಗ, ಇದು ಇದು ಮಾಡತ್ತೀವಿ, ನಾಟಕ ನಡೆಸಿದೆ ಇದನ್ನ.
ಅಣ್ಣ, ನಾ ಚಾ ಮಾಡ್ಕೊಂಡ್ ಬರ್ತೇನೆ. ನಾ ಇಲ್ದಾಗ ಅವ್ನು ಭಾಳ ಕೆಟ್ಟ ಬೈರಿ. ಆಮ್ಯಾಗ ಏನಂತಾನ ಗೊತ್ತನ, ನಾವು ಐ ಮುಂದೆ ಕುಂಡ್ರಸ್ಕೊಂಡ್ ಹಿ ಹಿ ಅಲ್ಲಿ ಕಿಸ್ಕೊಂತ ಹೆಂಗ್ ಬೇಯಿಸಿದಿ ಅಂತ ಕೇಳ್ತಾನ. ಚಾ ಮಾಡ್ಕೊಂಬರ್ಲಿ?
ಹಿಂಗ ತಾನು
ನಿಂಗೆ ಹಾರ್ಲಿಕ್ಸ್ ಬೇಕೋ, ಬೋರ್ಮಿಟಾ ಬೇಕೋ, ಚಾ ಬೇಕೋ, ಕಾಫಿ ಬೇಕೋ, ಏನು ನೀರಟ ಸಾಕು?
ಬ್ಯಾಡಿವ, ಒಂದು ಸ್ವಲ್ಪ ನೀರಾಗ ಒಂದು ಸ್ವಲ್ಪ ಸಕ್ರೆ, ಒಂದು ಸ್ವಲ್ಪ ಚಾ ಪುಡಿ, ಬಕ್ಲಟ್ ಹಾಲು ಹಾಕೊಂಡ ಸ್ವಲ್ಪ ತುಸೂನ ಕಾಫಿ ಮಾಡ್ಕೊಂಬ.
ಮಗ ಚಾಪಡೆ ಕಾಪಿ ಮಾಡಿಸ್ತಾನ ನೋಡಿ ಅವ. ಎಂಥ ಮಕ್ಕಳು ಸಿಕ್ಕವು ಮರ್ಯಾವನು.
ಏ ಮರಾಯ, ನಾನು ಆಗ್ತತಿ.
ಏ ನೀನ್ ಅವನ ಸುಮ್ಕೊಂಡ್ರೆ ನಿನಗೇನು ಗೊತ್ತಾಗತ್ತೆ?
ಹೌದು ಹ್ಞೂ ಹ್ಞೂ ತೊಗೊಂಬ ತೊಗೊಂಬ ತೊಗೊಂಬ.
ಏ ನಾನು ಚಾ ಪುಡಿ ಕಾಫಿ ಮಾಡ್ಕೊಂಡ್ ಬರ್ತೇನೆ. ಹಾಂ.
ಹ್ಞೂ ಕಾಪಿ ಹಾಕಿ ಚಾ ಮಾಡ್ಕೊಂಬ ಇವ. ಯಾಕೆ ನಿಂತಿದ್ದ ಮಗನ ಧಾರವಾಡ ದನ ನಿಂತಂಗೆ.
ನಾ ಏನು ಮಾಡಿಲ್ರಿ,
ಏ ನಾಲ್ಕು ದಿವ್ಸಕ್ಕೊಮ್ಮೆ ನಾಲ್ಕು ದಿವ್ಸಕ್ಕೊಮ್ಮೆ ನಾಟಕ ನಡೆಸಿನ ಇದನ್ನ.
ಅಲ್ಲ ಮಾಡಿದ ನೀನು ಏನು ಕಮ್ಮಿ ಮಾಡಿದ್ದೆ ನಾನು? ನೀ ಹಿಂಗೆ ಬಟ್ ಮಾಡಿದಂದ್ರೆ ಅದು ಹೆಂಗೆ ಕುಡಿಸ್ತೀನಿ ನಾ?
ಹಾ ಹಿಂಗೆ ಬಟ್ ಮಾಡಿ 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 ನೀ ಕೆಟ್ಟ ಮಾಡಿಟ್ಟೇವ್ ನೀನು ಅವನ.
ಇರ್ಲಿ ಇರ್ಲಿ ಅಲ್ಲ ಬಾ ಇಲ್ಲಿ ಕುಂಡ್ರ ಬಾ.
ಬಾ ಕುಂಡ್ರ ಬಾಲೆ.
ಅಲ್ಲ ಒಟ್ಟ ಅಂಜಬೇಡ ನಿನಗ ನಾಳೆ ನಾಳೆ ಒಟ್ಟು ಮಹೇಂದ್ರ ತಾರ್ ತಗೊಂಬಂದು ತಂದು ಕೊಡ್ತೀನಿ ನಿನಗೆ.
ಹೆಂಗ್ ಬರ್ತಾನ ನೋಡ್ರಿ ಹರಳೆಣ್ಣೆ ಕುಡ್ದಂಗ.
ಒಟ್ಟು ನೀ ಚಂದ ಯಾಕೆ ಹಿಂಗೆ ಮಾಡಾಕ ಏ ಮತ್ತೆ ಎದಕ್ಕೆ ನನ್ನ ಮಗಳು ನೋಡ ಇನ್ಸ್ಟಾಗ್ರಾಮ್ ಐತಿ ನೋಡಾಕೈತಿ, ನೀ ಅದನ್ನ ಮಾಡಾಕತ್ತೈತಿ ನನ್ನ ಮಗಳು
ನಾ ಚಂದ ಅದೀನಿ ರೀ ಮಾವ. ಈಗ ಇನ್ಸ್ಟಾಗ್ರಾಮ್ ಎದಕ್ಕೆ ಐತ್ರಿ? ಮತ್ತು ನಾ ಅದೇ ನೋಡ್ತೀನಿ. ಏ ದಿನ ನೋಡ್ತಿರ್ತೀನಿ ರೀ.
ಮಗಳು ಹೇಳಾಕತ್ತಿದ್ದೆ.
ಈಗ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಇನ್ಸ್ಟಾಗ್ರಾಮ್ ರೀ, ಬಾತ್ರೂಮ್ದಾಗ ಕೂತು ರೀಲ್ಸ್ ನೋಡ್ಲಿಕ್ಕೆ ಸಂಡಾಸೆ ಬರಲ್ರಿ,
ಹ್ಞೂ
ಹ್ಮ್ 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 ಹೌದು
ಹಂಗಾಗೈತ್ರಿ. ಊಟಕ್ಕೆ ಕೂತ್ರೆ ರೀಲ್ಸ್ ನೋಡ್ಲಿಕ್ಕೆ ಊಟನೇ ಹೋಗಲ್ಲ, ಮಕ್ಕೋ ಟೈಮ್ದಾಗ ರೀಲ್ಸ್ ನೋಡ್ಲಿಕ್ಕೆ ನಿದ್ದಿನೇ ಬರಲ್ಲ.
ಹೌದು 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 ಹೌದು.
ಏನು ಮಾಡ್ಬೇಕು ಅಂದ್ರೆ ಮೊದಲು ರೀಲ್ಸ್. ಈಗ ಏನಂತಾರೆ, ಮೊದಲು ದೇವ್ರ ಪೂಜೆ ಮಾಡ್ತಿದ್ರಲ್ರಿ, ನಾ ಮೊದಲು ರೀಲ್ಸ್ ನೋಡಿದಾಗ ನಂಗೆ ನಿದ್ದೆ ಬರೋದು.
ಹಾಂ ಹಾಂ ಇದು ಐಫೋನ್ ಕೊಡ್ಸೋಕ್ಕಿಂತ ಮೊದಲೆಲ್ಲ ಬರ್ತಿದ್ವು ನೀವೆಲ್ಲ.
ನ್ಯಾಕ್ರಮನ್ಸ್ ಐತಿ ಇದು ಇರ್ತಲ್ಲ ಕೀಪ್ಯಾಡ್.
ನನ್ನ ಮುಂದೆ ನೋಡ್ತೇವ ಅವ್ನು ಹೇಳಲ್ಲಿ.
ಸಂಬಾಳ್ಸ್ಕೊ ಹಂಗೆ ಸ್ವಲ್ಪ ಸಿಟ್ಟಿನ ಸಿಡ್ಕದ ನನ್ನ ಮಗ
ಏನ್ರಿ ಏನು ಹೊಡೆಯವ್ರನ್ನೇ ಮಾಡ್ತಿರ್ತಾನೆ
ಸ್ವಲ್ಪ ಸಿಡ್ಕ ಮಾಡ್ತಾನೆ.
ಹಲೋ.
ನೋಡಿದ್ರೆ ಅಂಜಿಕೆನೇ ಬರ್ತೈತ್ರಿ ಅಪ್ಪ.
ಇರಲಿ ಅವ ಆ ಜರ ಸಿಡಕ್ ಮತ್ತೆ ಅದಾನ, ಅದಕ್ಕೆ ಸ್ವಲ್ಪ ಸಂಭಾಳ್ಸ್ಕೊತ ಹೋಗು.
ಏ ಅವ್ನ ರಿಯಾಕ್ಷನ್ ನೋಡಿದ್ರೆ ಎಲ್ಲಿ ನಾನು ಒದಿತಾನ ಅನ್ನಿಸ್ತೈತ್ರಿ ಅಪ್ಪ.
ಇರ್ಲಿ ನೋಡಿ. ಅದಕ್ಕೆ ನಾನು ಹೇಳ್ತೀನಿ, ಒಟ್ಟು ನಾ ಏನು ಹೇಳ್ತೀನಿ ನೋಡು, ಅವ್ರು ಏನಂದ್ರೆ ಸುಮ್ಮ ಹ್ಞೂ ಸುಮ್ಮ ಹ್ಞೂ ಅನ್ನು, ಬರೀ ಹ್ಞೂ ಅನ್ನು, ಹ್ಞೂ ಅಂದೆ ತಿಳ್ಕೊಂಡು ನಿನ್ನ ಕೆಲಸ ಸರಳ ಆಕೈತಿ.
ಬರೀ ಹ್ಞೂ ಅನ್ನೋದು. ಎಲ್ಲಿ ಹ್ಞೂ ಅಂದ್ರೆ ಒದಿಬಾರ್ದು ಅಂದೆ.
ನಿನಗೆ ಏನ್ರಿ ಬೇಕಾದ್ರೆ ನಾ ಅದಿನಲ್ಲೋ. ಈಗ ನನ್ನ ಮಗ ನಿನ್ನ ಕೈಯಿಂದ ಫೋನ್ ಕಸ್ಕೊಳಕ್ಕೆ ಬಂದಾನ, ಕಸ್ಕೊಂಡ್ರೆ ಕಸ್ಕೊಳ್ಳಿ, ನೀ ನಾಳೆ ಮತ್ತೆ ಊರ ಕಡೆ ಬಾ, ಮತ್ತೆ ಇದಕ್ಕಿಂತ ಐಫೋನ್ ಫಿಫ್ಟೀನ್ ಬಂದದ ಅದು ತೊಗೊಂಡು ಹೋಗ್ಲಕತ್ತೆ ಅವನವನು.
ಹಿಂಗಂದ್ರೆ ಅವ್ರು ಇಲ್ಲೇ ಕುಂದ್ರ.
ಹ್ಞೂ
ಅಪ್ಪ ನೋಡ್ರಿ ಐಫೋನ್.
ಹ್ಞೂ ತಂದಿ. ಹ್ಞೂ ಇದು ಏನದಲ್ಲ ಭಾಳ ಕಿರಿಕಿರಿ ಎಲ್ಲಕತ್ತಿಲ್ಲ.
ಹಾಂ
ಇದು ನನ್ನ ಹಳೆ ನನ್ನ ಮಗ ಬರ್ತಾನ ನೋಡು.
ಹೌದ್ರಿ, ಇದು ಯಾಕೋ ನೋಡಕ್ಕೆ ಸಣ್ಣದ ಅನಿಸೈತಿ, ಮುಟ್ಟುದ್ದು ದೊಡ್ಡದು ಬೇಕ್ರಿ.
ಹ್ಞೂ ಇದು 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 ತೊಳತತ್ತಿ ಈಗ. ಇಲ್ಲ ಒಂದು ಮಳನ ತೊಳಕತ್ತ ಸುಮ್ಮೀಗ.
ಒಂದು ಮಳ ನಡಿತೈತ್ರಿ.
ಹ್ಞೂ ಒಂದು ಮಳ ತೊಳಕತ್ತ ಅವ ದಿನ ಬರ್ರಿ ಬರ್ರಿ. ನಾವು ಏನು ಸಿಟ್ಟಿಗೆ ಬಂದ ತಿಳ್ಕೊನಿ.
ಹ್ಞೂ
ಹಾಂ ಆಯ್ತು, ಬಂದು ಬರ್ತಾನೆ.
ಏ ಮಾಮ ಹ್ಞೂ ಬಂದು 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 ಬಂದು
ಹಾಂ ತಂಗಿ ಮನೆಗೆ ಬಂದ್ರೆ
ತಿಳಿಸಿ ಹೇಳಿ ಜರ ನಾನು
ಅದ ತಿಳಿಸಿ ಹೇಳೋದ ನಿಮ್ಗೆ ತಿಳಿಸಿ ಗೊತ್ತ ನಮ್ಗೆ.
ನೋಡಿಲಿ ನಾ ಎಲ್ಲ ಹಳೆ ತಿಳಿಸಿ ಹೇಳೀನಿ, ಎಲ್ಲ ತಿಳ್ಕೊಂಡ ನಾವ ಒಟ್ಟು ಹ್ಞೂ ನಮ್ಮ ಇಲ್ಲ ಇಲ್ಲ ರಿಪೀಟ್ ಹೊಟ್ಟೆ ಆಗಂಗಿಲ್ಲ.
ಇದು ಮಾತ್ರ ರಿಪೀಟ್ ಆಗ್ಬಾರ್ದು ನೋಡಿ, ಹೇಳ್ತಾನೆ ನಾನು. ಹಾಂ,
ಹ್ಞೂ
ಒಂದಿನ ಚಂದ, ಎರಡು ದಿನ ಚಂದ.
ಅವ ಬೇಡ್ದ ಅಂದ್ರೆ ಕೊಡಕತ್ತಿ ಇಲ್ಕಾಕತ್ತಿ ಇಟ್ಟು
ಮತ್ತು ನಾಳೆ ಹೊಸ
ಮತ್ತೆ ಕೊಡಿಸ್ತೀನಿ ಅಂತ ಐಫೋನ್ ಫಿಫ್ಟೀನ್. ಹ್ಞೂ ಹಳೆದವ್ರು ಚಾ ಕೊಡಿ.
ಸ್ವಲ್ಪ ಉಪ್ಪು ಜಾಸ್ತಿ ಆಗೈತಿ.
ಲೇ ಅಮ್ಮ ಬಡಿಸಿ
ಉಪ್ಪಟ್ಟೆ ಯಾಕ ಸಾಸ್ವಿ ಜೀರಿಗೆ ಖಾರ ಚುಮ್ನಿ ಎಣ್ಣೆ ಗಾಂಧಿ ಎಣ್ಣೆ ಕೊಬ್ಬರಿ ಎಣ್ಣೆ ಎಲ್ಲ ಹಾಕಿದ್ದಾನೆ ನೀ ಶೆಟ್ಟಿಗೆ ಅಂತ ಹೇಳಿ.
ಮತ್ತೆ ನಿಮ್ಮ ಅಪ್ಪ ಕುಡ್ದ ನಿಮ್ಮ ಅಪ್ಪನೇ ಶೆಡಿತಾನ.
ನಮ್ಮಪ್ಪಗೆ ಯಾಕೆ ಹಾಕಿ ನಿನಗೆ ಒಬ್ಬಗೆ ಹಾಕಿಕೊಟ್ಟಿನ.
ಇದು ಕುಡಿ ನೋಡ್ರಿ, ಹಿಂಗೆ ಮಾಡ್ತಾಳೆ. ಹಿಂಗೆ ಅಂದ್ರೆ ಏನ್ರಿ ಅನ್ಬಾರ್ದಕ್ಕಿ, ಆಕೆ ಅಂದ್ರೆ ಅನ್ಸ್ಕೋಬೇಕನ. ನೋಡ್ರಿ ನಿಮ್ಮ ತಂಗಿ ಹೇಳ್ರಲ್ಲ ನೀವು.
ನಮ್ಮ ಅಣ್ಣಾಗ ಅವಾಜ್ ಮಾಡಿದಂದ್ರ ಏಕ್ ಮಾತ್ ದೋ ತುಕಡ ಹೇಳಣ್ಣ.
ನಾ ಚಾ ಕುಡಿಯತ್ತನ ತಂಗಿ, ಏನು ಮಾತಾಡಂಗಿಲ್ಲ.
ಹಾ ನಮ್ಮ ಅಣ್ಣ ಚಾ ಕುಡಿಯತನ ಬಾಯ್ ಬಿಡಲ್ಲ, ಬಾಯ್ ಬಿಚ್ಚಿದ್ರೆ ಚಾ ಕುಡಿತಾನ ನಮ್ಮ ಅಣ್ಣ.
ಹಾಂ
ಹ್ಮ್
ಏನು ಮಾಡ್ತೀನಿ
ಏನು ಕಿತ್ಕೊಳಕ ಅವಂಗಿಲ್ಲ.
ನಾವು ಮುಂದಿದ್ರ ಇಟ್ಟು ಹರ್ಯಾಡ್ತಾನ ಇವ. ಮತ್ತ ನಾವು ಹೋದ್ಮೇಲೆ ಹೆಂಗ್ ಮಾಡ್ತಿರ್ಬೇಕು?
ಎಣ್ಣ ನಿಂಗೆ ಹೇಳಿಲ್ಲ ಯಾವ ಬಾಯಿಲೆ ಹೇಳಿ
ಗಪ್ಪಾಗ್ತೀನಿ, ಗಪ್ಪಾಗಿ ನೋಡು. ಇದ್ರ ಮರಗ ಹೊಕ್ಕಿರಿ ನೀವು.
ಏನ ಯಾವ ಬಾಯಿಲೆ ಹೇಳಿ
ತಂಗಿ ಇದೇ ಬೈಲಿ ಹೇಳು.
ನೀ ಎದ ಕಳ್ತೀವೋ, ನೀ ಎದ ಕಳ್ತಿ?
ಮಗಳು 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 ಅಳಕತ್ತಾಳ, ಅದಕ್ಕೆ
ನೀನ ಬಾಯಿ
ಹಾ, ಈ ಈಗಿನ ಪಾಪಕಿನ ಕೊಟ್ಟದ್ದು ಇದಕ್ಕೆ ತಪ್ಪಿಗೆ ನಾವು ಅಳ್ಬೇಕ.
ಉರಿಯಾಕತ್ತ. ಇರ್ಲಿ ಹೇಳ. ಅದೇ ಹಂಗೇನು
ನನ್ನ ಮಗಳು ಬರ್ತ ಸಾಯ್ತೀನಿ.
ಆಮೇಲೆ ನೀ ಏನು ಮಾಡ್ತಿ ಮತ್ತೆ ತಿಂದ?
ನಮ್ಮ ಅಪ್ಪನಿದ್ದ ಹೋಗ್ತೀನಿ ಆರಾಮ ಇರ್ಲಿ ನಾಲಿ.
ಹ್ಞೂ ಮೊದಲೇ ಅಲ್ಲೇ ಇರ್ಬೇಕು, ನನಗೆ ಯಾಕೆ ಕಟ್ಕೊಂಡೆ ಮೊದಲು?
ಯಾವ್ದು ಎಟ್ಟು ಅವಾಜ?
ಸುಮ್ಮನೆ
ಹಾ
ನೋಡ ಹೆಂಗ ಎಣ್ಣ ಬೆಕ್ಕ ಎದಕ್ ಅನ್ಸ್ತೈತಿ ಹೇಳು.
ಹಾ ಹಾ, ತಾನು ಕಣ್ಣು ಮುಚ್ಚಿ ಹಾಲು ಕುಡಿದ್ರೆ ಎಲ್ಲ ಯಾರಿಗೆ ಗೊತ್ತಾಗ ತಿಳ್ಕೊಂಡತ್ತೆ ಅದ.
ಹ್ಮ್
ಒಮ್ಮೆ ಸುಡು ಸುಡು ಹಾಲು, ಒಮ್ಮೆ ಕಾಸು ಹಿಡಬೇಕು, ಗೊತ್ತಾಕೈತಿ.
ಸುಮ್ಮ ಕುಂದ್ರು ಒಲೆ ಮೊದ್ಲೇ ಹೊಟ್ಟಿಕ್ಕದನ.
ಏನ ನನಗೇನು ಗೊತ್ತಿಲ್ಲ ನೋಡು, ಇವ್ನು ಹೊಡಿತೀವೋ ಕಡಿತೀವೋ ಬಡಿತೀವೋ ಸುಡ್ತೀವೋ ಗೊತ್ತಿಲ್ಲ.
ಅವಂದು ಬಿಡ, ಈ ಮಗಂದ ಭಾಳ ಇದಾಕ ಕಾಡ್ದೈತಿ.
ಅದು ನಾಯಿ ಗೋರಿ ಹೋಗಾಕ ಬರ್ಬೇಕು.
ಏ ಸುಮ್ಮ ಕುಂದ್ರು ಮಗನ, ಹಳ್ಯಾಗ ಸಂಭಾಳಿಸಿ ಹೇಳ್ತೀನಿ, ಹಂಗೆಲ್ಲ ಹಾಳು ಮಾಡಬಾರ್ದು.
ಎಟ್ ಸಂಭಾಳಿಸೋದು ಅದ, ಎಟ್ ಸಂಭಾಳಿಸೋದು?
ಅಲ್ಲ ಮಗಳ ಜೀವನ ಹಾಳಾಕತಿ, ನೆನ್ಕೊಂಡಂಗಿಲ್ಲ ಮಗನ ಅದು.
ಈಗ ಈಗ ಏನು ಸುದ್ದೈತಿ
ನಾನೆಲ್ಲ ಹೇಳ್ತೀನಿ ಸಂಭಾಳಿಸ್ತೀನಿ.
ಏ ಯಪ್ಪ, ಇವನು ಮೊನ್ನೆ ಬಂಗಾರ ಗುಳದಾಳಿ ಮಾಡ್ಸಿದ್ವಿ ನಿನ್ನ ಅವ್ನ ಮೊಬೈಲ್ ಕರೆನ್ಸಿ ಒಂದ್ ವರ್ಷ ತಕೊಂಡ್ ನಾನು ಮಾರಿ ನಾನು ನೋಡಿ ಸುಮಾರಾಗಿದ್ದೀನಿ ನಾನು.
ಹೇಳ. ಇದು ಇದು ಲಾಸ್ಟ್ ನೋಡಿ, ನನಗೆ ಹೇಳ್ತೀನಿ ಅದನ್ನ.
ಎಷ್ಟು ಬರಿಗಟ್ಟಿ ಹೊಲಿ ಫೋನ್ ಹಚ್ಚಿದ್ರೆ ನಾ ಹಾಕ್ತಿದ್ನಿಲ್ಲ. ಏನಿಲ್ಲ ತಂಗಿ, ಇದ್ದಿದ್ದು ಹೇಳಿದ್ ನನಗೆ.
ಏನ ಈಗ ಈಗ ನೆಕ್ಸ್ಟ್ ಈಗ ಸಂಕ್ರಾಂತಿ ಮುಗ್ದೈತಿ, ಯಾವ ಹಬ್ಬ ಬರ್ತೈತಿ?
ಏನು ಹೋಳಿ ಹೊಣೆ
ಹೊಯ್ಕೊಳ್ದವ.
ಹೊಯ್ಕೊಳ್ಳೋದು
ಹ್ಞೂ, ಹೊಯ್ಕೊಳ್ದವ ಈಗ.
ಹೊಯ್ಕೊಂಡೆ ಬಿಡೋನ್ ತಗೊಂಗ.
ತಂಗಿ ಇಟ್ಟೆಲ್ಲ ಆಯ್ತು ಮೊಬೈಲ್ ಏನು ಎಲ್ಲೈತಿ ಮೊಬೈಲ್ ಎಲ್ಲ?
ಹ್ಞೂ.
ಆ ಮೊಬೈಲ್ ಕಳ್ಕೊಂಡು ಹೋಗ್ಯಾನ ನಾನು.
ಏ ಮೊಬೈಲ್ ಇಲ್ಲ ತಾರ ಇಲ್ಲಿ ತಾರಲೇ
ಹ್ಞೂ, ನೀ ಐಫೋನ್ ಅಂತಿಲ್ಲ ಗಪ್ಪಲ್ಲ.
ತಾತೇನ.
ನಾ ಏನಾಗ್ಬೇಕೀಗ?
ಹೆಂಡ್ತಿ
ಇನ್ನೇನಾಗ್ಬೇಕ?
ಫಸ್ಟ್ ಹೆಂಡ್ತಿ.
ನೋಡ ನೋಡ,
ಈಗ ಫಸ್ಟಿಗೆ ಮಗಳನ್ನ ಆಕಿ ಎರಡನೇ ಹೆಂಡತಿ ಈಗ ಮೊದಲನೇ ಹೆಂಡತಿ
ಮಗನ ತಾಳಿ ನನ್ನ ಮಗಳಿಗೆ ಕಟ್ಟಿ ಏನ ಐಫೋನ್ ಕಟ್ಟಿದಿ?
ಹೇಳ್ತೀನಿ ಕೇಳಿಲ್ಲಿ, ಇಲ್ಲಿ ಹೇಳ್ತೀನಿ ಕೇಳು.
ಈಕೆ ಒಂದು ದಿವ್ಸ ಇರ್ತಾಳೆ, ಒಂದು ದಿವ್ಸ ಇರಲ್ಲ. ಅದು ಯಾವತ್ತೂ ಇರ್ತೈತಿ.
ಹ್ಞೂ
ಆ
ಎಂಥ ಜಾಗದಾಗ ಸುದಕ್ಕೆ ನಾನು ಅಂತ ಇರ್ತೈತಿ ಅದು.
ಹಾ, ಬ್ಯಾಟ್ರಿ ಹೋಗೋಣ ಹಿಂದೆ ಪೆನ್ ತುರ್ಕೋದು, ಮತ್ತೆ ಚಾರ್ಜ್ ಮಾಡೋದು, ಮತ್ತೆ ಚಾರ್ಜ್
ಹ್ಞೂ
ಯಪ್ಪ ಹೆಂಗ್ ಮಾಡ್ತಾನ ಗೊತ್ತನ?
ಮಾಡೋದು.
ರಗ್ ಒಂದ ರಗ್ನ್ಯಾಗ ಇದ್ರ ಹಿಂಗ್ ತಗೊಂಡ್ ಹಿಂಗ ಮನ್ಕೋತಾನ ರಾತ್ರಿ ಎಲ್ಲ. ಹೆಂಗ್ ಆಗ್ಬಾರ್ದು ನನಗ?
ಎಷ್ಟು ಬರಿಗೆಟ್ಟಿದೆ ಒಲೆ
ದೇಡ್ ಲಕ್ಷ ರೂಪಾಯಿ ಮೊಬೈಲ್ ಎಲ್ಲರೂ ಹೊಡಿತಾರೆ, ಏನು ಮಾಡಿ
ಆ ಯಪ್ಪ, ನನಗಿರೋ ಮರ್ಯಾದೆ ಈ ಫೋನಿಗಿರೋ ಮರ್ಯಾದೆ ಒಂದು ವ್ಯತ್ಯಾಸ ಗೊತ್ತಿಲ್ಲ ಯಪ್ಪ.
ತಂಗಿ. ಇದು ಈ ಫೋನೇ ನಿಮ್ಗೆ ಎಲ್ಲ ಕೆಡ್ಸಾಕತೈತಿ.
ಇಲ್ತ.
ಇತ್ತು ನಾ ಇಟ್ಕೊಳ್ಳೇನು?
ಹಾ, ನೀ ಇಟ್ಕೋ, ಮತ್ತೆ ಅಲ್ಲಿಟ್ಟು ಬರಕತ್ತಿ.
ಹೊಯ್ಕೊನಿ
ಹಾ, ನೀ ಯಾವಾಗ ಸಮಾಧಾನ ಮಾಡಿ ಬಾ, ನಾನು ಹೇಳ್ತೀನಿ.
ನನ್ನ ಫೋನ್ ಐತೆನ?
ಹಾ, ನಡೀತೀನಿ, ನಾನು ತೊಗೊಂಡು ಹೋಗ್ತೀನಿ.
ಐಫೋನ್ ಹೋತು, ಐಫೋನ್ ಹೋತು ಯಪ್ಪ, ಐಫೋನ್ ಹೋತು.
ಈಗ ಹಾಲು ಕೊಟ್ಟು ತಂದ
ಸಮಾಧಾನ ಆಯ್ತಿಲ್ಲ ತಂಗಿ?
ಫುಲ್ ಆರಾಮ. ಐಫೋನ್ ಅಂತೂ ಅಣ್ಣ ಹೋದ. ಆ, ಈಗ ಇದು ಬರ್ತೈತಲ್ಲ ಹೊಯ್ಕೊಳ್ಳೋ ಹಬ್ಬ, ಏನಂತಾರ ಅದಕ್ಕೆ? ಹೋಳಿ.
ಹೊಳಿ ಹುಣ್ಣವ
ಹ್ಞೂ, ಆ ಹೊಯ್ಕೊಳ್ಳೋ ಹಬ್ಬಕ್ಕೆ ನಾನು ನಾಲ್ಕು ದಿನ ಬರ್ತೇನೆ.
ಹೊಯ್ಕೊಳ್ದೇನೆ ಬರ್ತೀವ?
ಹ್ಞೂ.
ಅಯ್ಯಪ್ಪ, ಮೊದಲೇ ದಿನಾನೇ ಹೊಯ್ಕೋತಾಳ, ಹೊಯ್ಕೊಳ್ ದಿನ ಬಂದ್ರೆ ತೀರ ಹೊಯ್ಕೊಳಕಾಗ್ತೈತಿ. ಆತವ ಅಲ್ಲೋ ಅಳಿದೇವರು, ಈಕಿಗೆ ಹೊಡಿ ಬಡಿ ಹಾಕಿ ಊಟದ ಹೊಡಿ, ನನಗೆ ಸಿಟ್ಟಿಲ್ಲ. ಒಟ್ಟು ಊರ ಕಡೆ ಕಳಿಸ್ಬೇಡ ಯಪ್ಪ, ಯಾಕಂದ್ರೆ ಭಾಳ ಕಿರಿಕಿರಿ ಅದಾಳು ಮಾರಾಯ. ಆಜು ಹ್ಞೂ ಆಜು ಬಾಜು ಮನೆಯವರು ಈಕಿನ ಮಾತು ಕೇಳಿ ಓಡಿ ಹೋದವ್ರು ಬಂದೇ ಇಲ್ಲ ಒಬ್ಬರು.
ಅಷ್ಟು ಡೇಂಜರ್ ಅದ ಆಯ್ತು. ಅದಕ್ಕೆ ಅಂತೀನಿ, ಈ ಮಗ ಯಾಕೆ ನನ್ನ ಯಾಕೆ ಯಾಮಾರ್ಸಂತ ಆತ.
ಹ್ಞೂ
ಐಫೋನ್ ಆಸೆ ಹಚ್ಚಿದ ಅವನು ಯಾವ್ದಾರು ಈಗ ಏನು ಮಾಡ?
ಎಲ್ಲ ಆದರೂ ಅಲ್ಲಿದವರು ನೀವು ಒಟ್ಟ ಅಂಜಬೇಡ, ಒಟ್ಟು ನನ್ನ ಮಗಳಿಗೆ ಊರ ಕಡೆ ಸರಿನೂ ಹಾಯಿಸಬೇಡ.
ಹ್ಞೂ
ನಾಳೆ ಏನದಲ್ಲ ಮುಂಜಾನೆ ಹತ್ತು ಗಂಟೆಗೆ ನೀ ಎದ್ದು ಕಕ್ಕ ಮಾಡಿ ಕುಕ್ಕು ಹೊರಗೆ ಹಾಕಕ್ಕೆ ಬರ್ತಿರ್ತೀಯಲ್ಲ, ಹ್ಞೂ ಆ ಟೈಮ್ ಅಟ್ಲೆ ನಿನಗೆ ಹೊರಗೆ ಒಂದು ಆರ್ಡರ್ ಬಂದಿರ್ತೈತಿ, ಮೊಬೈಲ್ ಕಳಿಸಿರ್ತೀನಿ,
ಹ್ಞೂ ಯಾವುದು ಅಮೆಜಾನ್ ಫ್ಲಿಪ್ಕಾರ್ಟ?
ಜೊಮ್ಯಾಟೊ ಒಳಗೆ ಕಳಿಸ್ತೀನಿ.
ಹಾಂ, ಝೊಮ್ಯಾಟೊ.
ಹ್ಞೂ.
I'm gonna say, get a little bit of gas.